ಸ್ಲಂ ಜನರ ಸಂಘಟನೆ ಕರ್ನಾಟಕ ಗುಲ್ಬರ್ಗ ವತಿಯಿಂದ ದಿನಾಂಕ 6/1/2026ರಂದು ಮಾತೆ ಅಕ್ಷರವ್ವ ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ ನಮ್ಮ ಸಂಘಟನೆಯಿಂದ. ಈ ಸಂಘಟನೆಯ ರಾಜ್ಯ ನಾಯಕರು ಬರ್ತಾ ಇದ್ದಾರೆ ಮತ್ತು ಮಹಾನಗರ ಪಾಲಿಕೆಯ ಮಹಾಪೌರರು ಮತ್ತು ಉಪಮಹಾಪೌರರು ಮತ್ತು ಕಾಂಗ್ರೆಸ್ ಮುಖಂಡರಾದ ನೀಲಕಂಠರಾವ್ ಮುಲ್ಗಿ ಅವರು ಈ ಸಂಘಟನೆಯ ಸಾವಿತ್ರಿಬಾಯಿ ಫುಲೆ ಜಯಂತಿಯ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಹಾಗೂ ನಮ್ಮ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಸುಮಾರು ಒಂದು 200-300 ಮಹಿಳೆಯರನ್ನು ಈ ಸಂಘಟನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದಕ್ಕೆ ಈ ಸ್ಲಮ್ ಜನರಲ್ಲಿ ಸುಮಾರು ಹೆಣ್ಮಕ್ಕಳು ಈಗಾಗಲೇ ಒಂದು 20-30 ವರ್ಷದಿಂದ ಏನು ಹೆಣ್ಮಕ್ಕಳಿಗಾಗಿ ಸೇವೆ ಸಲ್ಲಿಸಿದಾರ ಮತ್ತು ಪ್ರೋತ್ಸಾಹ ಮಾಡಿದಾರೆ, ಅವರಿಗೆ ನಾವು ನಮ್ಮ ಸಂಘಟನೆ ವತಿಯಿಂದ ಒಂದು ಪ್ರಶಸ್ತಿಯನ್ನು ಮತ್ತು ಪುರಸ್ಕಾರವನ್ನು ನೀಡ್ತಾ ಇದ್ದೀವಿ. ಸುಮಾರು 6, 7, 10 ಜನರಿಗೆ ಈ ಪುರಸ್ಕಾರವನ್ನು ನೀಡ್ತಾ ಇದ್ದೀವಿ. ಹಾಗೂ ಈ ಸಂಘಟನೆಯ ವತಿಯಿಂದ ನಿರ್ಗತಿಕರು ಮತ್ತು ಬಡವರು, ವಸತಿ ರಹಿತರಾಗಿರ್ತಕ್ಕಂಥ ಕಲಬುರಗಿಯಲ್ಲಿ ಅವರಿಗೆ ಈ ವಸತಿ ರಹಿತರಿಗೆ ಮನೆಯನ್ನು ವಿತರಣೆ ಮಾಡಬೇಕಂತ ಹೇಳಿ ನಾವು ಕರ್ನಾಟಕ ಸರ್ಕಾರಕ್ಕೆ ಈ ಸಮ್ಮೇಳನ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ. ಹಾಗಾಗಿ ಸುಮಾರು 14-15ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಸರ್ಕಾರ ಇದ್ದಾಗ ಸುಮಾರು ಒಂದು ಜಿಲ್ಲೆಗೆ 10,000 ಮನೆಗಳನ್ನು ನೀಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದರು ಅವರು ಬಜೆಟ್ನಲ್ಲಿ. ಆ ಘೋಷಣೆ ಪ್ರಕಾರ ನಿರ್ಗತಿಕರಿಗೆ ಮತ್ತು ವಸತಿ ರಹಿತರಿಗೆ ಮನೆಗಳನ್ನು ವಿತರಣೆ ಮಾಡಬೇಕಂತ ಹೇಳಿ ನಮ್ಮ ಸಂಘಟನೆ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೇವೆ.
ಕಾರ್ಯಕ್ರಮ ಏನೇನು?